ಇವಾಗ ನೀವು ಹೇಳಿದ್ರೆ ಅಲ್ಲೆಲ್ಲೋ ಬಾಂಡಿಂಗ್ ಬಿಟ್ಟೋಯ್ತು ಅಂತ, ಆ ಬಾಂಡಿಂಗ್ ಎಲ್ಲೂ ಬಿಟ್ಟು ಹೋಗಿರ್ಲಿಲ್ಲ. ಆಟಕ್ಕೋಸ್ಕರ ಅವರು ಆಚೆ ಹೋದ್ರು, ನಾವು ಆಟಕ್ಕೋಸ್ಕರ ನಮ್ಮ ಆಟ ನಾವು ಆಡ್ತಿದ್ವಿ. ನಾನು ಗೌತಮಿ ನಮ್ಮ ಆಟ ನಾವು ಆಡ್ತಿದ್ವಿ. ಟಾಸ್ಕ್ ಬರಲಿ, ಇನ್ನೊಂದು ಬರಲಿ, ಚಟುವಟಿಕೆಗಳು ಬರಲಿ, ಆಮೇಲೆ ಈ ಒಂದಷ್ಟು ಕಾನ್ಸೆಪ್ಟ್ ಟಾಸ್ಕ್ಗಳು ಬಂದಾಗ ಅವ್ರ ಕಾರ್ಯ, ಅವ್ರ ಮ್ಯಾನೇಜರ್ ಆಗಿದ್ರೆ ಅವ್ರ ಮ್ಯಾನೇಜರು, ನಾನು ಎಲ್ಲಿ ನಾನು ಸಪ್ಲೈಯರ್ ಆಗಿದ್ನೋ ನಾನು ಎಲ್ಲಿ ಸಪ್ಲೈಯರ್ ಕೆಲಸನೇ ಮಾಡ್ತಿದ್ದೆ. ಆಮೇಲೆ ಮಹಾರಾಜ, ನಾನು ಮಹಾರಾಜ, ಅವ್ರ ಸೇವಕಿ, ಲೈಕ್ ಇನ್ನೊಬ್ಬರು ಪ್ರಜೆಗಳಾಗಿ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿದ್ರು. ಇನ್ನು ಮಿಕ್ಕಿದ ಟೈಮಲ್ಲಿ ಊಟ ತಿಂಡಿ ತಿನ್ನೋ ಟೈಮಲ್ಲಿ ಒಂದಷ್ಟು ಕಷ್ಟ ಸುಖಗಳು ಹಂಚ್ಕೊಳ್ಳೋ ಟೈಮಲ್ಲಿ ಇರ್ಬೋದು, ಒಂದಷ್ಟು ಮಾತುಕತೆಗಳು ಯಾರಿಗಾದ್ರೂ ನೋವಾದರೆ ಲೈಕ್ ಮಾನಸಿಕವಾಗಿ ಅಥವಾ ಫಿಸಿಕಲಿ ನೋವಾದರೆ ಆ ಟೈಮಲ್ಲಿ ಹಂಚ್ಕೊತ ಜೀವ ಮಾಡಿದ್ವಿ, ಅಲ್ಲಿ ಜೀವಿಸಿದ್ವಿ ಸರ್. ಅದು ಬಿಟ್ಟರೆ ಮೋಕ್ಷಿತ್ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ, ಅವ್ರು ಹೋದ್ರು, ಅವ್ರಿಗೆ ಏನು ಬೇಕೋ ಅವ್ರ ಅವ್ರ ಆಟ ಆಡಿದ್ರು ಸರ್. ಇಲ್ಲಿ ವ್ಯಕ್ತಿತ್ವಗಳು ಆಟ ಆಡಿರೋದ್ರಿಂದ ನನ್ನ ವ್ಯಕ್ತಿತ್ವ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ, ಗೌತಮಿ ಅವ್ರ ವ್ಯಕ್ತಿತ್ವ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅವ್ರವ್ರ ವ್ಯಕ್ತಿತ್ವದ ಆಟಗಳಲ್ಲಿ ಅವ್ರವ್ರ ಆಟ ಆಡ ಆಟ ಆಡ್ತಾ ಹೋಗಿ ಹೋಗಿದ್ದಾರೆ. ಅದು ಯಾವುದೂ ತಪ್ಪಲ್ಲ ಸರ್. ಯಾರನ್ನೂ ಮನುಷ್ಯರು ಅಲ್ಲಿದ್ದಂಥವ್ರು ಯಾರೂ ಕೆಟ್ಟವರಲ್ಲ, ಎಲ್ಲರೂ ಆಟಕ್ಕೋಸ್ಕರ ಆ ಪರಿಸ್ಥಿತಿಗಳಿಗೋಸ್ಕರ ಕೆಲವೊಂದೆಲ್ಲ ಮಾಡ್ಕೊಂಡಿದ್ದಾರೆ ಹೊರತು ಅದು ಬಿಟ್ಟರೆ ಯಾರು ಕೆಟ್ಟವರಲ್ಲ ಸರ್.
ಬಟ್ ಕೆಟ್ಟವರಲ್ಲ ಅಂತ ಹೇಳಿದ್ರಿ, ಬಟ್ ಆ ರಾಜ ಅನ್ನೋ ಒಂದು ಟಾಸ್ಕ್ ಅಲ್ಲಿ ಕಣ್ಣೀರೇ ಹಾಕ್ಸ್ಬಿಡ್ತೀರಾ. ಸೊ ಒಂದು ಹಾಡು ಹಾಡೋ ಮೂಲಕ ಅವರು ಒಳ್ಳೆ ರೀತಿಯಲ್ಲಿ ಹಾಡು ಹಾಡಿರ್ತಾರೆ, ಅದನ್ನ ಇನ್ನೊಂದ್ ಸ್ವಲ್ಪ ಟ್ರಾಲ್ ಮಾಡೋ ಮೂಲಕ ಅವ್ರನ್ನ ಅಲ್ಲೇ ಟ್ರಾಲ್ ಮಾಡಿ ಅಳಿಸ್ತೀರಾ. ಅದ್ ಹೆಂಗಿತ್ತು ಆ ಒಂದು ಪರಿಸ್ಥಿತಿ? ಮಾಡ್ಲೇಬೇಕಿತ್ತ
ಸರ್? ಕಪಟಿ ಮಹಾರಾಜನಿಗಿದ್ದಿದ್ದು ಕ್ವಾಲಿಟಿನೂ ಅದೇ, ಮಹಾ ಯುವರಾಣಿಗಿದ್ದಿದ್ದು ಕ್ವಾಲಿಟಿನೂ ಅದೇ. ಕಪಟಿ ಅಂದರೆ ಮೋಸಗಾರ, ಲೈಕ್ ಒಂದಷ್ಟು ಕೋಪಿಷ್ಟ, ಇವೆಲ್ಲ ಕ್ವಾಲಿಟಿಗಳಿದ್ದಾಗ ಆ ಪಾತ್ರದಲ್ಲೇ ಇರಬೇಕಾಗುತ್ತೆ ಸರ್. ಆ ಪಾತ್ರ ಬಿಟ್ಟಾದಾಗ ನಾನು ಗೌತಮಿಯವ್ರ ಜೊತೆಗೆ ಒಂದು ರಾತ್ರಿನಲ್ಲಿ ನಾನು ಹೊತ್ಕೋತೀನಿ, ಮುಂದೆ ಹೆಣ್ಮಗುಗೆ ಇಷ್ಟೆಲ್ಲ ನೋವು ಕೊಟ್ಟನ, ಯಾಕಾದರೂ ಈ ಹೆಣ್ಮಗುಗೆ ಹಿಂಗೆಲ್ಲ ಟಾಂಗ್ ಕೊಟ್ಟೆ, ಹಿಂಗೆಲ್ಲ ಮಾತಾಡಿದೆ, ಬಾಯ್ ತುಂಬ ಅಣ್ಣ ಅಂತಾಳೆ, ನಾನು ತಂಗಿ ಅಂತೀನಿ. ಬಟ್ ಈ ಟಾಸ್ಕ್ ಯಾಕೆ ಡಿಸೈನ್ ಆಗೋಯ್ತು ಅಂತ ಅನ್ಸ್ಬಿಡುತ್ತೆ sir. One and half day ಆದಮೇಲೆ, ಒಂದು ಟೂ ಡೇಸ್ ಆದಮೇಲೆ ಯುವರಾಣಿ ಹೆಂಗೆ ಆದಾಗ ಅವರು ಅದೇ ರೀತಿ ಕ್ಯಾಪ್ಟನ್ ರೂಮಿಗೆ ಬರ್ತಾರೆ, ಅವರು ಒಂದಷ್ಟು ಟಾಂಗ್ಗಳು ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಆ ಸ್ಥಾನದಲ್ಲಿ ಇರಬೇಕಾದ್ರೆ ಅವ್ರು ಸಾಂಗ್ ಆಡಿದ್ದು ನಿಜ, ನಾವು ಟ್ರೂ ಆಗಿ ನಾವು ಎಮೋಷ್ನಲ್ ಆಗಿದ್ದು ನಿಜ. ಮತ್ತೆ ಆ ಸಾಂಗನ್ನು ನಾನು ಟಾಂಗ್ ಕೊಡೋಕೆ ಹೋಗಿದ್ದು because of Maharaja ಟಾಸ್ಕಲ್ಲಿ ನಾನು ಹೇಗಿರಬೇಕು ಹಾಗೆ ಇರಕ್ಕೆ ಇರೋದಕ್ಕೋಸ್ಕರ ಅಷ್ಟೇ. ಅವಾಗ ಒಂದು ಮಾತುಕತೆಗಳು, ಒಂದಷ್ಟು ವಾದ ವಿವಾದಗಳಾಗಿರುತ್ತೆ ಸರ್. ಆ ಟೈಮಲ್ಲಿ ಬಂದಿದ್ದೆ ಹೊರತು ಯಾವುದು ಬೇಕು ಅಂತ ಮಾಡಿದ್ದಂತಲ್ಲ.
ಸರ್? ಈಗ ಅದೇ ಪಾತ್ರದಲ್ಲಿ ಇದ್ದೀನಿ ಅಂತ ಅನ್ಕೊಳ್ಳಿ, ಈಗ ನೀವು ಮಹಾರಾಜನೇ, ಓಕೆನಾ? ಸೊ ಅದೊಂದು ಹಾಡು ಆ ಟೈಮಲ್ಲಿ ಹಾಡಿದ್ರಲ್ಲ, ಅದೇ ತರ ಒಂದು ಹಾಡು ಹಾಡ್ಬೇಕಲ್ಲ.
ಅದು ಹೆಂಗ್ ಬರುತ್ತಲ್ಲ ಆ ಟಾಸ್ಕ್ ಗೆದ್ದಿದ್ದಕ್ಕೆ ಅಷ್ಟು ಜೋರಾಗಿ ಅದು ಆಡಿದ್ದು. ಆ ಟಾಸ್ಕ್ ಗೆದ್ದಿದ್ದು ಆ ಪಾತ್ರದಲ್ಲೇ ಇದ್ರೆ ಮಾತಾಡ್ಬೋದು ಅಷ್ಟೇ, ಹಂಗೆ ಮಾತಾಡ್ತೀನಿ.
ಅದೇ ಇವಾಗ ನೀವು ಅದೇ ಪಾತ್ರದಲ್ಲಿ ಇದ್ದೀರಾ ಮಹಾರಾಜ, ಒಂದ್ಸರಿ ಟ್ರೈ ಮಾಡಿ ಒಂದೆರಡು ಲೈನ್.
ಆಕಾಶದಲ್ಲಿ ಅದು ಜೋರಾಗಿ ಎಲ್ಲರೂ ಬೇರೆ ಇಲ್ಲಿರೋರೆಲ್ಲ ಬರ್ತಾರೆ ಬ್ರದರ್, ಬೇಡ ಮಾತಾಡ.
Okay fine. So next, ಇತ್ತೀಚೆಗೆ ಒಂದು ನ್ಯೂಸ್ ಬರ್ತಾ ಇತ್ತು ಒಂದು ಎರಡು ದಿನ ಹಿಂದೆ, ಒಂದಿನ ಹಿಂದೆ. ಸೊ Gowtami ಆ, ಕುಟುಂಬದಲ್ಲಿ ಬಿರುಕಾಯ್ತು, ಮಂಜಣ್ಣ ಅದು ಇದು ಅಂತ ಒಂದಷ್ಟು ಸುದ್ದಿಗಳೆಲ್ಲ ಬರ್ತಾ ಇತ್ತು. ಯಾಕೆ ಇಂಥ ಒಂದಷ್ಟು ಸುದ್ದಿಗಳು ಹಾಕ್ತಾ ಇದ್ದಾರೆ? ಇದಕ್ಕೆ ಏನ್ ಕ್ಲಾರಿಟಿ ಕೊಡ್ತೀರಾ?
ಅದೇ ನಾನು hanumanthu ಅಥವಾ ನಾನು ಮತ್ತು ತ್ರಿವಿಕ್ರಮ ಅಥವಾ ನಾನು ರಜತ್ ಫ್ರೆಂಡ್ ಆಗಿದ್ದಿದ್ರೆ ಮೋಸ್ಟ್ಲಿ ಅದು ಬರ್ತಿರ್ಲಿಲ್ಲ ಅನ್ಸುತ್ತೆ. ಯಾಕೆ ಮಾಡ್ಕೋಬಾರ್ದು, ಯಾಕೆ ಆಗ್ಬಾರ್ದು ಗೆಳೆಯ ಗೆಳತಿ, ಯಾಕೆ ಆಗ್ಬಾರ್ದು, ಯಾಕೆ ಗೆಳೆಯ ಗೆಳೆಯನೇ ಆಗಬೇಕು, ಗೆಳತಿ ಗೆಳತಿನೇ ಆಗಬೇಕು? ಇದು ನನ್ನ ಪ್ರಶ್ನೆ. ನಾವು ಆದ್ವಿ, ನಾವು ಜೆನ್ಯೂನಾಗಿ ಒಂದು ಫ್ರೆಂಡ್ಶಿಪ್ ಅಂತಿದ್ವಿ. ಅವ್ರ ಫ್ಯಾಮ್ಲಿಗೂ ಏನೂ ತೊಂದರೆ ಇಲ್ಲ. ಈವನ್ ಅಭಿ ಅವರು ಹಸ್ಬೆಂಡ್, ನಾವೆಲ್ಲ ಸಿಕ್ಕಿದ್ವಿ ಕಾಫಿಗೆ, ಸಿಕ್ಕಿದ್ವಿ, ನಾವು ಮಾತಾಡಿದ್ವಿ. ನಮ್ಮ ಫ್ಯಾಮಿಲಿ, ನನ್ನ ತಂಗಿರಿಗೆ, ನಮ್ಮ ತಂದೆ ತಾಯಿಗೆ, ನಮ್ಮ ನಮ್ಗೆ ಯಾರಿಗೂ ಯಾರಿಗೇನು ಅದ್ರ ಬಗ್ಗೆ ಏನು ಒಂದು ಎಳ್ಳಷ್ಟು ಬೇಜಾರಿಲ್ಲ, ಏನಿಲ್ಲ. ಅದು ಅಲ್ಲಿ ಅಲ್ಲಿ ಫ್ರೆಂಡ್ಶಿಪ್ ಅಂದರೆ ಸರ್ ಒಂದು ಒಂದು ಮಾರಲ್ ಸಪೋರ್ಟ್ ಸರ್ ಅದು. ಆಮೇಲೆ ಜೆನ್ಯೂನಾಗಿ ಆಗಿತ್ತು ಸರ್. ಒಂದು ಊಟ ತಿಂಡಿ ವಿಚಾರವಾಗಿ ಒಂದು ಯಾವುದೋ ಒಂದು ಹಂಚ್ಕೊಳ್ಳೋದಕ್ಕೆ ಆ ಥರದ ವಿಚಾರ ಇಲ್ಲ ಸರ್. ಬಟ್ ಅದೇನಕ್ಕೆ ಬಿರುಕು ಬಿಡ್ತು? ಏನು ಚೆನ್ನಾಗೇ ಇದ್ದೀವಲ್ಲ ಸರ್, ಅವರು ಚೆನ್ನಾಗೇ ಇದ್ದಾರೆ, ನಾವು ಚೆನ್ನಾಗೇ ಇದ್ದೀವಿ. ಯಾರು ಬಿ ಯಾ ಯಾರ ಲೈಫಲ್ಲಿ ಯಾರಿಗೆ ಬಿರುಕು ಬಿಡ್ತೋ, ಯಾರು ಕಮೆಂಟ್ ಹೊಡೆದ್ರು, ಯಾರು ಆ ನ್ಯೂಸ್ ಇದು ಮಾಡಿದ್ರು, ಮೋಸ್ಟ್ಲಿ ಅವ್ರಿಗೆಲ್ಲೋ ಬಿರುಕು ಬಿಟ್ಟಿದೆ ಅಂತ ಅನಿಸುತ್ತೆ. ಮೋಸ್ಟ್ಲಿ ನಮಗೇನಿಲ್ಲ ಸರ್, ನಾವು ಖುಷಿಯಾಗೇ ಇದ್ದೀವಿ, ಖುಷಿ ಖುಷಿಯಾಗೇ ಇದ್ದೀವಿ. ನಿನ್ನೆ ಮಜಾ ಟಾಕೀಸ್ ಒಂದು ಮುಗಿಸ್ಕೊಂಡು ಅಭಿನೂ ಬಂದಿದ್ರು ಎಲ್ಲ. ಆಮೇಲೆ ಊಟಕ್ಕೆ ಹೋಗೋಣ ಎಲ್ಲಾದರೂ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಮ್ಮನೇ ಬಸ್ಸಾರು ಮುದ್ದೆ ಮತ್ತು ರೈಸ್ ಎಲ್ಲ ಮಾಡಿದ್ರು. ಇಲ್ಲೇ ಮನೆಗೆ ಬಂದು ಊಟ ಮಾಡಿದ್ವಿ ಎಲ್ಲ. ಊಟ ಮಾಡ್ಕೊಂಡು ಅವರು ಹೋದ್ರು, ನಾನು ಮನೇಲಿ ಇದ್ದೀನಿ ಅಷ್ಟೇ. ಅದರಲ್ಲಿ ಏನಿದೆ ಸರ್, ಯಾವುದೂ ಇಲ್ಲ ಸರ್, ಚೆನ್ನಾಗಿದ್ವಿ.
Yes. Yes.